ಪರವಾಗಿ ನೀನು ರಾಜ್ಯ ನೀನು ಮಾಜಿ ಇದ್ದಾಗ ಕೂಡ I C C meeting ಕರೆಯುವುದಾಗಿತ್ತಲ್ಲ ಮಂತ್ರಿ ನೀನು. ಅಂತ ಅಧಿಕಾರ ಇದ್ದಾಗ ಅಷ್ಟೇ ರೈತರಿಗೆ I C C meeting, ಅದು ಮತ್ತೆ ಅದು ಮರೆತು ಕೂಡ ಬೆಂಗಳೂರಾಗ I C C meeting. ಇದು ಏನ್ರಿ ಇದು? ನಮ್ಗೆ ರೈತರಿಗೆ ನೋಡಿದ್ರೆ ಬೆಲೆ ಇಲ್ಲ, ಹದಿಮೂರು ನೂರ ಹದಿನಾಲ್ಕು ನೂರು ರೂಪಾಯಿ ಬೆಲೆ ಐತಿ. ಈಗ ನಾವೇ ರೈತರು, ನಾಳೆ ಇವತ್ತು ನೀವೇ ಬಂದೋಬಸ್ತ್ ಮಾಡಕತ್ತಿರಲ್ಲ, ನಾಳೆ ನಾವೆಲ್ಲರೂ ಕಲ್ತು ರೈತರು ಬೆಳೆ ಬೆಳೆ ಬೆಳೆದನ್ನು ಬಿಟ್ರಪ್ಪ ಇವ್ರು ಏನ್ ತಿಂತಾರ? ಇದ್ರ ಬಗ್ಗೆ ಅರಿವಿರ್ಬೇಕು. ಅದು ಬಿಟ್ಬಿಟ್ಟು ಈ ಸಚಿವರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ ರೈತರ ಬಗ್ಗೆ ಒಂದು ಕಾಳಜಿನಿಲ್ಲ. ರೈ ಮಗನ ಒಂದ್ ವೇಳೆ ಸಚಿವ ಸಚಿವರೇ ನಿಮಗೆ ಏನಾದ್ರೂ ರೈತರ ಬಗ್ಗೆ ಕಾಳಜಿ ಇದ್ರೆ ಇದೇ ಬಹಿರಂಗ ಸಭೆಯಲ್ಲಿ ಇದೇ ಸರ್ಕಲ್ ಅಲ್ಲಿ ರೈತರಿಗೆ ನೀವೇನು ಮಾಡಿರಿ, ರೈತರಿಗೆ ನೀನ್ ಎಲ್ಲೋ ಕೆರೆ ತುಂಬಿಸಿದೆ, ನಾನು ಅದನ್ನ ತುಂಬಿಸಿದೆ ಅಂತ ಪರ್ಸೆಂಟೇಜ್ ನಮಗೆ ಹೇಳ್ಬೇಡ. ಒಂದೇ ಮಾತು ಹೇಳ್ತೀನಿ, ನೀ ಅಧಿಕಾರಕ್ಕೆ ಬಂದ್ಮೇಲೆ, ನೀವು ಅಧಿಕಾರಕ್ಕೆ ಅಧಿಕಾರಕ್ಕೆ ಬಂದ ಮೇಲೆ ಇವತ್ತು ಈ ಈ ಕ್ಷೇತ್ರಕ್ಕೆ ಇಲ್ಲಿರ್ತಕ್ಕಂಥ ರೈತರಿಗೆ ನೀನು ಏನು ಒಂದು ಒಳ್ಳೆ ಕೆಲಸ ಮಾಡಿ, ಅದನ್ನ ನಾವು ಅದನ್ನ ಇದೇ ಬಹಿರಂಗ ಇದೇ ಸರ್ಕಲ್ ಅಲ್ಲಿ ಬಂದು ಹೇಳು ಹೇಳಕ್ಕಾಗತ್ತಾ? ಅದನ್ನೂ ಇಲ್ಲ. ಆಮೇಲೆ ನೆಲ ಬಿದ್ದಾಗ ಹೋದ್ ಸಾರಿ ನೆಲ ಬಿತ್ತು, ಮಳೆಗಾಳಿ ನೆಲ ಬಿತ್ತು. ಏ ನಾನ್ ರೈತರ ದಿನಸಿ ಶಾಲೆ ಹಾಕೊಂಡು ಶೂ ತಗೊಂಡು ಎಲ್ಲಾ ಗದ್ದೆ ಅಡ್ಡಾಡಿದ, ನೀನ್ ಅಡ್ಡಾಡಿ ಕಾಲಿಟ್ಟಿಯಲ್ಲ ಆ ಹೊಲ್ದಾಗ ಆ ರೈತನಿಗ ಒಂದ್ ರೂಪಾಯಿ ಆದ್ರೂ ಪರಿಹಾರ ಸಿಕ್ಕೈತ್ಯಾ? ಬರೇ ಫೋಟೋ ಶೂಟ್, ಬರೇ ಫೋಟೋ ಶೂಟ್ ಮಾಡೋದ್ರಾಗ, ಆಮೇಲೆ ನಾನು ರೈತರ ಪರವಾಗಿ ಅದೀನಿ ಅಂತ ಇದು ಮಾಡೋದ್ರಾಗ ಈತ ಏನಪ್ಪಾ ಅಂತಂದ್ರೆ ಸಚಿವ ತಗೊಳಕ್ ಅಷ್ಟೇ. ಇದು ಇಷ್ಟೇ ಹೇಳೋದು. ಇಲ್ಲಿ ಅಧಿಕಾರಿಗಳಿದ್ದಾರೆ ನೋಡ್ರಿ, ಪೊಲೀಸ್ ಅಧಿಕಾರಿಗಳೇ, ನೀವು ನಮಗೆ ಬಂದೋಬಸ್ತ್ ಕೊಡೋರಲ್ಲ. ನೀವ್ ಹೇಳ್ತೀವಿ ನೋಡ್ರಿ, ನೀವು ನಮಗೆ ರಕ್ಷಣೆ ಕೊಡೋರು. ನಾವು ಕೈ ಮುಗಿದು ಕೇಳ್ತೀವಿ, ನಾವು ಸಚಿವರ ಮನೆಗೆ ಹೋಗಿ ನಮಗೆ ರಕ್ಷಣೆ, ಸಚಿವ ಅಷ್ಟೇ ರಕ್ಷಣೆ ಅಲ್ಲ, ಸಚಿವನ ಆಯ್ಕೆ ಮಾಡಿದವ್ರು ನಾವು, ಸಚಿವ ನಮ್ಮಿಂದ ಜನಪ್ರತಿನಿಧಿ ಆತ. ಅದಕ್ಕೋಸ್ಕರ ನಾವೆಲ್ಲ ಜನರೇ ಪ್ರಜಾ ಪ್ರಜೆಗಳೇ ಪ್ರಜಾಪ್ರಭುತ್ವ ಅಂತ ಹೇಳ್ಯಾರ, ಪ್ರಜೆಗಳೇ ಪ್ರಭುಗಳು.
ನಮಗೆ ರಕ್ಷಣೆ ಕೊಡ.
ನಮಗೆ ನೀವು ರಕ್ಷಣೆ ಕೊಡ್ರಿ, ನಾವು ಅವ್ರ ಮನೆಗೆ ಹೋಗ್ತೀವಿ. ಅವ್ರನ್ನೇನ್ ಮಾಡೋದು, ಅವ್ರ ಮನೆಗೆ ಹೋಗಿ ಆ ಆಫೀಸಿಗೆ ಹೋಗಿ ನಾವು ಅವ್ರ ಮನೆಗೆ ಕೂತ್ಕೊಂಡು ಕೇಳ್ತೀವಿ, ನೀವು ನಮಗೆ ರಕ್ಷಣೆ ಕೊಡ್ಬೇಕು. ಅಧಿಕಾರಿಗಳಿಗೆಲ್ಲ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಲ್ಲ, ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿರ್ತಕ್ಕಂಥ ಜನಗಳಿಗೆ ರಕ್ಷಣೆ ಕೊಡ್ಬೇಕು. ಆಯ್ಕೆ ಮಾಡಿರ್ತಕ್ಕಂಥ.
ಸಚಿವರ ಮನೆಗೆ ಹೋಗಿ ಮನವಿ ಪತ್ರ ಕೊಡ್ಬೇಕ್ರಿ.
ನಾವು ಸಚಿವರ ಮನೆಗೆ ಹೋಗಿ
ಸಚಿವರ ಮನೆಗೆ ಹೋಗಿ ಮನವಿ ಪತ್ರ ಕೊಡ್ಬೇಕು. ನಾವು ಸಚಿವರ ಮನೆಗೆ ಹೋಗಿ ಮನವಿ ಪತ್ರ ಕೊಡಬೇಕು. ಯಾಕಂದ್ರೆ ರೈತರ ಮೇಲೆ ಹಲ್ಲೆ ಮಾಡುವಂತ ಅಧಿಕಾರಿಗಳಿಗೆ ಬೇಕು. ಎಲ್ಲಿಯವರೆಗೆ ಹೋರಾಟ?